Hi hello, welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತಿನ ರೆಸಿಪಿಯನ್ನು ಫಟಾಫಟ್ ಅಂತ ನೋಡಿಕೊಂಡು ಬರುವ. ಸ್ನೇಹಿತರೆ ನೋಡಿ, ಇಲ್ಲಿ ಒಂದು ಕಪ್ಪಿನಷ್ಟು ದಪ್ಪ ಅವಲಕ್ಕಿ ತಗೊಂಡಿದ್ದೇನೆ, ಗಟ್ಟಿ ಅವಲಕ್ಕಿ ತಗೊಂಡಿದ್ದೇನೆ. ನೀವು ತೆಳು ಅವಲಕ್ಕಿ ಇದ್ದರೆ ಡಬಲ್ ತಗೊಳ್ಳಿ, ಅಂದರೆ ಎರಡು ಕಪ್ಪು ತಗೊಳ್ಳಿ. ಇದು ಒಂದು ಕಪ್ಪು ದಪ್ಪ ಅವಲಕ್ಕಿ. ಇದನ್ನೀಗ ಮಿಕ್ಸರ್ ಜಾರಿಗೆ ಹಾಕುವ. ಮಿಕ್ಸರ್ ಜಾರಿಗೆ ಹಾಕಿ ನಯವಾಗಿ ಪೌಡ್ರ್ ಮಾಡಿಕೊಂಡು ಬರಬೇಕು. ಇಲ್ಲಿ ಇವಾಗ ಅವಲಕ್ಕಿಯನ್ನು ಕೂಡ ನಯವಾಗಿ ಪೌಡ್ರ್ ಮಾಡಿಕೊಂಡು ಆಯಿತು. ಇವಾಗ ಇದನ್ನು ನಾವು ಪಕ್ಕಕ್ಕೆ ಇಟ್ಟುಕೊಳ್ಳುವ. ಇವಾಗ ಇಲ್ಲಿ ಆಲೂಗೆಡ್ಡೆಯನ್ನು ಬೇಯಿಸಿ ಸಿಪ್ಪೆ ತೆಗೆದು ಇಟ್ಟುಕೊಂಡಿದ್ದೇನೆ. ದೊಡ್ಡ ಆಲೂಗೆಡ್ಡೆ ಆದರೆ ಎರಡು ಸಾಕು, ಇಲ್ಲಿ ಸಣ್ಣ ಸಣ್ಣದ ಹಾಗೆ ಮೂರು ತಗೊಂಡಿದ್ದೇನೆ. ಇವಾಗ ಇದನ್ನೆಲ್ಲ ನಾವು ತುರಿಬೇಕು. ಆಲೂಗೆಡ್ಡೆಯನ್ನೆಲ್ಲ ತುರ್ಕೊಂಡಾಯಿತು. ಸ್ಮ್ಯಾಶ್ ಸಹ ಮಾಡಿಕೊಳ್ಳೋದು. ಸ್ಮ್ಯಾಶ್ ಮಾಡಿದರೆ ಇಷ್ಟು ನಯವಾಗಿ ನಮಗೆ ಹಿಟ್ಟು ಸಿಗುವುದಿಲ್ಲ, ಹಾಗಾಗಿ ಇಲ್ಲೆಲ್ಲ ನಾನು ತುರಿದುಕೊಂಡಿದ್ದೇನೆ. ಇವಾಗ ತುರಿದಂಥ ಆಲೂಗೆಡ್ಡೆಯನ್ನು ಒಂದು ಬೌಲಿಗೆ ಹಾಕಿಕೊಳ್ಳುವ. ಇವಾಗ ಇದಕ್ಕೆ ಪೌಡ್ರ್ ಮಾಡಿ ಇಟ್ಟುಕೊಂಡಂಥ ಅವಲಕ್ಕಿಯನ್ನು ಇದಕ್ಕೆ ಸೇರಿಸಿಕೊಳ್ಳುವ. ಇವಾಗ ಇಲ್ಲಿ ಅವಲಕ್ಕಿ ಗ್ರೈಂಡ್ ಮಾಡಿದ ಮಿಕ್ಸರ್ ಜಾರಿಗೆ ನಾನಿಲ್ಲಿ ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಮೂರು ಕಾಯಿಮೆಣಸು, ಒಂದು ಶುಂಠಿ, ಇನ್ ಒಂದು ಇಂಚು ಶುಂಠಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ. ಹಾಕಿ ಒಂದು ಸ್ವಲ್ಪ ನೀರು ಹಾಕಿಕೊಳ್ಳುವ. ನೀರು ಹಾಕಿ ಗ್ರೈಂಡ್ ಮಾಡ್ಕೊಂಡು ಬಂದರೆ ಆಯಿತು. ನೋಡಿ, ಮೆಣಸನ್ನೆಲ್ಲ ರುಬ್ಬಿಕೊಂಡಾಯಿತು. ಇವಾಗ ಇದನ್ನು ನಾವು ಈ ಆಲೂಗಡ್ಡೆ ಮಿಶ್ರಣಕ್ಕೆ ಹಾಕಿಕೊಳ್ಳುವ. ಇದಕ್ಕೀಗೊಂದು ಕಾಲು ಟೀ ಸ್ಪೂನಷ್ಟು ಅರಶಿನ, ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ, ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪೌಡ್ರು, ರುಚಿಗಾಗುವಷ್ಟು. ಇವಾಗ ಇದನ್ನೆಲ್ಲ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಎಲ್ಲವನ್ನು ಕೂಡ ಒಂದಕ್ಕೊಂದೇ ಎಲ್ಲವನ್ನು ಕೂಡ ಒಂದಕ್ಕೊಂದು ಬೆರೆಯುವ ಹಾಗೆ ಚೆನ್ನಾಗಿ ಕಲಸಿಕೊಂಡ್ರೆ ಆಯಿತು. ನೀರು ಹಾಕೋದು ಬೇಡ, ಅಂತೆಯೇ ಬಟಾಟೆಯಲ್ಲಿ ನೀರಿನ ಅಂಶ ಉಂಟಲ್ಲ, ಹಾಗಾಗಿ ನೀರು ಬೇಡ. ಇಲ್ಲಿ ನೀರು ಹಾಕದೆ ಅವಲಕ್ಕಿ ಮತ್ತು ಆಲೂಗಡ್ಡೆನೆಲ್ಲ ಸೇರಿಸಿ ಈ ರೀತಿ ಕಲಸಿಕೊಂಡಿದ್ದೇನೆ ನೋಡಿ, ಈ ರೀತಿ ನೀರು ಹಾಕಲಿಲ್ಲ. ಇವಾಗ ಇದಕ್ಕೆ ಒಂದು ಕಪ್ಪಿನಷ್ಟು ಗೋಧಿ ಹಿಟ್ಟನ್ನು ಹಾಕಿಕೊಳ್ತಾ ಇದ್ದೇನೆ. ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಕೊಂಡ್ರೆ ಆಯಿತು.
ಚೆನ್ನಾಗಿ ನಾದಿಕೊಳ್ಬೇಕು. ಹಿಟ್ಟು ಸಾಫ್ಟ್ ಆಗಬೇಕಿಲ್ಲಿ.
ಇಲ್ಲಿ ಹಿಟ್ಟನ್ನು ಚೆನ್ನಾಗಿ ಕಲಸಿಕೊಂಡಾಯಿತು. ಇವಾಗ ಇದಕ್ಕೆ ಒಂದು ಟೀ ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕಿಕೊಳ್ಳುವ. ಕೊಬ್ಬರಿ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಪುನಃ ಕಲಸಿಕೊಳ್ಳುವ, ಚೆನ್ನಾಗಿ ನಾದಿಕೊಳ್ಳುವ. ಹಿಟ್ಟು ನೋಡಿ ಈ ರೀತಿಯಾಗಿದೆ ನೋಡಿ, ಈ ರೀತಿ ಉಂಟು, ಸಾಫ್ಟ್ ಉಂಟು ನೋಡಿ, ಹೀಗೆ ಉಂಟು, ತುಂಬ ಸಾಫ್ಟಾಗಿ ಉಂಟು, ಬೆಣ್ಣೆ ಥರ ಆಗಿದೆ. ಹಿಟ್ಟು ಎಷ್ಟು ಚೆನ್ನಾಗಿ ನಾದ್ತೇವೋ ಅಷ್ಟು ರೆಸಿಪಿ ಕೂಡ ಚೆನ್ನಾಗಿ ಬರ್ತದೆ ನೋಡಿ. ಹಿಟ್ಟು ಚೆನ್ನಾಗಿ ನಾದಿ ಆಯಿತು. ಇವಾಗ ಇದನ್ನು ಮುಚ್ಚಳ ಮುಚ್ಚಿ ಇವಾಗ ಇದನ್ನು ಮುಚ್ಚಳ ಮುಚ್ಚಿ ಒಂದು ಅರ್ಧ ಗಂಟೆ ಬಿಡುವ. ಕಾಲು ಗಂಟೆ ಬಿಟ್ಟರು ಸಾಕು ಆಗ್ತದೆ. ಒಂದು ಅರ್ಧ ಗಂಟೆ ನೆನೆಲಿಕ್ಕೆ ಬಿಡುವ, ಅಂದರೆ ಅವಲಕ್ಕಿ ಎಲ್ಲ ಚೆನ್ನಾಗಿ ನೆನಿಬೇಕಲ್ಲ. ಇಲ್ಲಿ ಹಿಟ್ಟು ಕಲಸಿಟ್ಟು ಅರ್ಧ ಗಂಟೆ ಆಯಿತು ನೋಡಿ, ಹಿಟ್ಟು ಸಾಫ್ಟ್ ಆಗಿದೆ. ಒಮ್ಮೆ ಚೆನ್ನಾಗಿ ಮಾ ನಾದಿಕೊಳ್ಳುವ. ಹಿಟ್ಟು ನಾದಿಕೊಂಡಾಯಿತು. ಹಾಗೆ ಇಲ್ಲಿ ಮೈದಾವನ್ನು ಕೂಡ ಇಟ್ಟುಕೊಂಡಿದ್ದೇನೆ. ಈಗ ಇದರಿಂದೆಲ್ಲ ಉಂಡೆ ಮಾಡಿಕೊಳ್ಳುವ.
ಈ ರೀತಿಗೆ ಈ ರೀತಿಯಲ್ಲಿ ಫಸ್ಟಿಗೆಲ್ಲ ಉಂಡೆಯನ್ನು ಮಾಡಿ ಇಟ್ಟುಕೊಳ್ಳುವ. ಇವಾಗ ಇಲ್ಲಿ ಹಿಟ್ಟನ್ನು ಸ್ವಲ್ಪ ಕಟ್ಟೆಗೆ ಹಾಕಿಕೊಳ್ಳುವ. ಹಾಕಿ ಲಟ್ಟಿಸಿಕೊಂಡ್ರೆ ಆಯಿತು. ನೋಡಿ, ಇಷ್ಟು ದೊಡ್ಡಕ್ಕೆ ಲಟ್ಟಿಸಿಕೊಂಡ್ರೆ ಸಾಕು, ತುಂಬ ತೆಳ್ಳಗೆ ಮಾಡಲಿಕ್ಕಿಲ್ಲ, ಇಷ್ಟೇ ದೊಡ್ಡದು ಮಾಡಿಕೊಂಡ್ರೆ ಆಯಿತು. ನೋಡಿ, ಹೀಗೆ ಎಲ್ಲವನ್ನು ಕೂಡ ಇದೇ ರೀತಿ ಮಾಡಿ ಇಟ್ಟುಕೊಳ್ಳುವ. ತುಂಬ ದಪ್ಪಕ್ಕೆ ಲಟ್ ತುಂಬ ದೊಡ್ಡಕ್ಕೆ ಲಟ್ಟಿಸ್ಲಿಕ್ಕಿಲ್ಲ, ಹಾಗೆ ತುಂಬ ತೆಳ್ಳಗೆ ಕೂಡ ಇಲ್ಲ. ತುಂಬ ತೆಳ್ಳಗೆ ಲಟ್ಟಿಸಿದ್ರೆ ಕಿತ್ತುಕೊಂಡು ಬರ್ತದೆ. ಇಲ್ಲಿ ಪರೋಟವನ್ನೆಲ್ಲ ಲಟ್ಟಿಸ್ಕೊಂಡಾಯಿತು. ಇನ್ನು ಇದನ್ನು ನಾವು ಇನ್ನು ಇದನ್ನು ನಾವು ಫ್ರೈ ಮಾಡಿಕೊಳ್ಳುವ. ಸ್ಟವ್ ಮೇಲೆ ಕಾಯಲಿಕ್ಕೆ ಇಟ್ಟಿದ್ದೇನೆ. ಇದಕ್ಕೆ ಈಗ ಒಂದು ಸ್ವಲ್ಪ ಎಣ್ಣೆಯನ್ನು ಸವರಿಕೊಳ್ಳುವ. ನಾನಿಲ್ಲಿ ಕೊಬ್ಬರಿ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಈಗ ಕಾದಂಥ ತವಕ್ಕೆ ನಾನಿಲ್ಲಿ ಪರೋಟವನ್ನು ಹಾಕ್ತಾ ಇದ್ದೇನೆ. ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಹಾಕಿ ಇದನ್ನು ಈಗ ಕಾಯಿಸ್ಕೊಳ್ಳುವ. ಒಂದು ಸೈಡ್ ಫ್ರೈ ಆದ ನಂತರ ನಾನು ಇದನ್ನು ಮಗುಚಿ ಹಾಕಿದ್ದೇನೆ. ಮಗುಚಿ ಹಾಕಿ ನಾವು ಚಪಾತಿ ಯಾವ ರೀತಿ ಫ್ರೈ ಮಾಡ್ತೇವಲ್ಲ ಅದೇ ರೀತಿ ಫ್ರೈ ಮಾಡಿದರೆ ಆಯಿತು. ನೋಡಿ, ಇಲ್ಲಿ ಒಂದು ಸ್ವಲ್ಪ ನೋಡಿ ಇಲ್ಲಿ ಗುಳ್ಳೆ ಬರ್ತಾ ಇರುವಾಗ ಇದನ್ನೀಗ ಮಗುಚಿ ಹಾಕಿಕೊಳ್ಳುವ. ನೋಡಿ, ಮಗುಚಿ ಹಾಕುವಾಗ ಹೀಗೆ ಪ್ರೆಸ್ ಮಾಡುವಾಗ ನೋಡಿ ಗುಳ್ಳೆ ಬರ್ತಾ ಉಂಟು ಎಲ್ಲ ಸಹ. ನೋಡಿ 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 ಉಬ್ಬಿ ಬರ್ತಾ ಉಂಟು ನೋಡಿ, ಗೊತ್ತಾಗ್ತದಲ್ಲ. ನೋಡಿ ನೋಡಿ ತುಂಬಾ ಸಾಫ್ಟ್ ಆದ ಒಂದು ಪರೋಟ, ಆಲೂ ಪರೋಟ, ಅವಲಕ್ಕಿ ಪರೋಟ ಅಂತ ಹೇಳ್ಬೋದು. ತುಂಬಾ ಒಳ್ಳೆಯದಾಗ್ತದೆ. ಹೆಲ್ದಿ ಆದ ಒಂದು ರೆಸಿಪಿ ಮಕ್ಕಳಿಗೆಲ್ಲ ಮಾಡಿಕೊಡಿ. ಯಾವಾಗಲೂ ಒಂದೇ ಥರದ ಬ್ರೇಕ್ಫಾಸ್ಟ್ ಮಾಡೋ ಬದಲು ಬೇರೆ ಬೇರೆ ರೀತಿಯಾದ ಬ್ರೇಕ್ಫಾಸ್ಟನ್ನು ಮಾಡ್ಬೋದು. ಎರಡು ಸೈಡ್ಸ್ ಕೂಡ ಚೆನ್ನಾಗಿ ಫ್ರೈ ಆಗೋ ರೀತಿ ಮಾಡಿ ಬೇಯಿಸ್ಕೊಂಡ್ರೆ ಆಯಿತು. ನೋಡಿ, ಗುಳ್ಳೆ ಕೂಡ ಬರ್ತದೆ ನೋಡಿ. ನೋಡಿ ಇಲ್ಲಿ ಎಣ್ಣೆ ಬೇಕು ಅಂತಿದ್ರೆ ಎಣ್ಣೆ ಹಾಕಿಕೊಳ್ಬೋದು, ಎಣ್ಣೆ ಹಾಕದೆ ಕೂಡ ಇದು ಸಾಫ್ಟ್ ಆಗ್ತದೆ. ಬೇಕು ಅಂತಿದ್ರೆ ಒಂದು ಸ್ವಲ್ಪ ಎರಡು ಸೈಡ್ ಕೂಡ ಒಂದು ಸ್ವಲ್ಪ ಎಣ್ಣೆ ಹಾಕಿದರೆ ಸಾಕು, ಒಂದು ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕದೆ ಕೂಡ ಮಾಡಿಕೊಳ್ಬೋದು. ನೋಡಿ, ಎರಡು ಬದಿ ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಳ. ಇಲ್ಲಿ ನೋಡಿ, ಅವಲಕ್ಕಿ ಪರೋಟವನ್ನೆಲ್ಲ ಮಾಡಿಕೊಂಡಾಯಿತು. ತುಂಬ ಸಾಫ್ಟಾಗಿ ಬಂದಿದೆ ನೋಡಿ, ಲೇಯರ್ ಲೇಯರ್ ಆಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ನಿಮಗೆ ವೆಜ್ ಕೂರ್ಮದೊಟ್ಟಿಗೂ ತಿನ್ಬೋದು, ಇಲ್ಲ ಟೊಮೆಟೊ ಚಟ್ನಿ, ಟೊಮೆಟೊ ಕೆಚಪ್ ಇದ್ರ ಜೊತೆ ಕೂಡ ತಿನ್ಬೋದು. ನಾನ್ ವೆಜ್ ಜೊತೆ ಕೂಡ ತುಂಬಾ ಒಳ್ಳೆಯದಾಗ್ತದೆ. ನೀವು ಕೂಡ ಒಂದ್ಸಲಿ ಮಾಡಿ ಈ ರೆಸಿಪಿಯನ್ನು. ಹಾಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. Thank you ಸ್ನೇಹಿತರೆ.